ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಮಿಲ್ಕ್ ಶೇಕ್ ತೋರಿಸ್ಕೊಡೋಣ ಅಂತಿದ್ದೀನಿ. ಇದು ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿ ಮಾಡುವಂಥ ಒಂದು ಹೆಲ್ದಿ ಮಿಲ್ಕ್ ಶೇಕು. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ಒಂದು ಐದರಿಂದ ಆರು ಬಾದಾಮ್ ಸೀಡ್ಸ್, ಒಂದು ಸ್ಪೂನಷ್ಟು ಸನ್ಫ್ಲವರ್ ಸೀಡ್ಸ್ ಮತ್ತು ಒಂದು ಸ್ಪೂನಷ್ಟು ಪಂಪ್ಕಿನ್ ಸೀಡ್ಸ್, ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಪೀನಟ್ಸ್. ಇಷ್ಟನ್ನು ಈಗ ನಾನು ಒಂದು ಬೌಲಿಗೆ ಹಾಕ್ಕೊಂಡು ಅದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ನೆನೆಯಕ್ಕೆ ಬಿಡ್ತೀನಿ. ಇದು ಕಮ್ಮಿ ಅಂದರೂ ಒಂದು ಫೋರ್ ಅವರ್ಸ್ ಆದರೂ ನೆನಿಬೇಕು. ಈಗ ಇದು ನೆಂದಿದೆ, ಇದನ್ನ ನೀರಿಂದ ತೆಗೆದಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದಕ್ಕೆ ನಾನು ಬೇರೆ ಯಾವ ಮಿಲ್ಕನ್ನು ಯೂಸ್ ಮಾಡಲ್ಲ. ಅದಕ್ಕೆ ಕೊಕೊನಟ್ನ ತುರಿದಿಟ್ಕೊಂಡಿರೋದನ್ನ ನಾನೀಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದರಿಂದ ಈಗ ನಾನು ಹಾಲು ತೆಗೆದಿಟ್ಕೊಳ್ಬೇಕಾಗ್ತದೆ. ಇಲ್ಲೊಂಚೂರು ನೀರು ಹಾಕ್ಕೊಂಡು ಇದನ್ನ ಈಗ ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿ, ಈಗ ಗ್ರೈಂಡ್ ಆಗಿದೆ. ಅದರ ಹಾಲನ್ನ ಹೀಗೆ ಸೋಸಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಅರ್ಧ ಆ್ಯಪಲ್ನ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ನೀವು ಬೇರೆ ಯಾವ ಫ್ರೂಟ್ ಇದ್ದರೂ ಮನೇಲಿ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಆ್ಯಪಲ್ನ ಕಟ್ ಮಾಡಿ ನಾವು ನೆನೆಸಿಟ್ಕೊಂಡಿದ್ವಲ್ಲ ಡ್ರೈ ಫ್ರೂಟ್ಸು, ಅದ್ರ ಜೊತೆಗೆ ಹಾಕ್ಕೊಂಡು ಈಗ ಇದನ್ನ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಇದನ್ನೆಲ್ಲ ಹೀಗೆ ಇದ್ರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದ್ರ ಜೊತೆಗೆ ಕೊಕೊನಟ್ ಮಿಲ್ಕ್ ಇದೆಯಲ್ಲ, ಹಾ ನೀರು ಸೇರಿಸ್ಕೊಳ್ಬಾರ್ದು, ಆ ಮಿಲ್ಕಲ್ಲೇ ಗ್ರೈಂಡ್ ಮಾಡಬೇಕು. ಮತ್ತು ಒಂದು ಸ್ಪೂನಷ್ಟು ಹನಿ, ಶುಗರ್ ಯೂಸ್ ಮಾಡಲ್ಲ, ಹನಿ ಯೂಸ್ ಮಾಡ್ತಾ ಇರೋದು. ಈಗ ಇದು ರೆಡಿಯಾಗಿದೆ. ಇದು ತುಂಬ ಹೆಲ್ದಿ ಮಿಲ್ಕ್ ಶೇಕು, ಮಕ್ಕಳಿಗೆಲ್ಲ ಕೊಡೋದ್ರಿಂದ ತುಂಬ ಒಳ್ಳೆಯದು. ಓಕೆ ಫ್ರೆಂಡ್ಸ್, ಇದು ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.